ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back my YouTube channel. ನಾನು ನಿಮ್ಮ Roopa harish Khushi gombhe.
ನಮ್ಮ ದೊಡ್ಡಮ್ಮ ಮನೆ ಸತ್ಯನಾರಾಯಣ ಪೂಜೆ ಅಲ್ಲಿ
ಎಲ್ಲ ಹೋಗಿ ಅಲ್ಲಿ ಏನೇನು ನಡೆಯುತ್ತೆ, ಏನೇನಾಗುತ್ತೆ ನೋಡ್ಕೊಂಬರೋಣ, ಓಕೆನಾ? ಬನ್ನಿ.
ನಾವು ಪೂಜೆಗೆ ನಾನು, ನನ್ನ ಮಗ, ನಮ್ಮ ಮನೆಯವರು ಈ ಥರ ಔಟ್ಫಿಟ್ ಹಾಕ್ಕೊಂಡು ರೆಡಿಯಾಗಿದ್ವಿ.
Let's go.
ನಮ್ಮ ದೊಡ್ಡಮ್ಮ ಅವರು ಇದು ಎರಡನೇ ಟೈಮು ಸತ್ಯನಾರಾಯಣ ಪೂಜೆ ಇಡ್ಸಿರೋದು. ಹಾಗಾಗಿ ಹೋದ ಸಲ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಕೂತಿದ್ರು. ಈ ಸತಿ ದೊಡ್ಡ ಮಗ ಮತ್ತು ದೊಡ್ಡ ಸೊಸೆನ ಕುಂಡ್ರಿಸಿದ್ದಾರೆ. ನೆಕ್ಸ್ಟ್ ಮೂರನೇ ಸತಿಗೆ ಸಣ್ಣ ಮಗನ ಮತ್ತು ಸಣ್ಣ ಸೊಸೆನ ಕುಂಡ್ರಿಸ್ತಾರೆ. ಇವಾಗ ಸ್ಟಾರ್ಟಿಂಗ್ ಮಾಡ್ಕೊತಾ ಇದ್ದಾರೆ, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
Mm-hmm.
ನಾವು ಬರ್ತಾ ಇದ್ವಿ ಅವಾಗ. ನಮ್ಮ ಮಕ್ಕಳೆಲ್ಲ ನೀಟಾಗೆಲ್ಲ ರೆಡಿ ಮಾಡಿಕೊಂಡು ಅದು ಇದು ಎಲ್ಲ ಮಾಡಿಕೊಂಡು ಪೂಜೆ ಕೂತ್ಕೊಂಡಿದ್ರು. ಪೂಜೆ ಎಲ್ಲ ಚೆನ್ನಾಗೇ ಮಾಡಿದರು. ನಾವು ಕರೆಕ್ಟಾಗಿ ಆರತಿ ಟೈಮಿಗೆ ಬಂದಿದ್ವಿ.
Oh my god.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಖುಷಿ ಆಗ್ತದೆ ನೋಡಿದ್ರೆ. ಏನು ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ಸಿಂಪಲ್ಲಾಗಿ ಮನೆ ಪೂರ್ತಕ್ಕೆ ನಾವು ಮನೆ ಮಕ್ಕಳು ಸೇರ್ಕೊಂಡು ಮಾಡಿದ್ದೀವಿ.
ಸಮರ್ಪಯಾಮಿ. ಭೋಗ್ನಿನಾರಾಯಣಾಯ ನಮೋ ನಮಃ.
ಅಂದರೆ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ ನಾವು ಮನೆ ಮಕ್ಕಳೇನೆ ಎಲ್ಲರೂ.
ಪಾದ್ಯೋಃ ಪಾದ್ಯಂ ಘೃತಂ ಸಮರ್ಪಯಾಮಿ.
ಏನು ಫ್ಯಾಮಿಲಿನಲ್ಲಿ ತುಂಬ ಜನ ಇದ್ದರು, ಬಟ್ ನಾವು ಯಾರೂ ಕರೆಯೋಕ್ಕೆ ಹೋಗಿಲ್ಲ.
ಚರಣಯೋರ್ಅರ್ಘ್ಯಂ ಘೃತಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಘೃತಂ ಸಮರ್ಪಯಾಮಿ.
ನಾವು ಒಂದಿಷ್ಟು ಬೆರಳೆಣಿಕೆ ಜನ ನಾವು ಇಷ್ಟು ಮಾತ್ರ ಸೇರಿಕೊಂಡು ಮಾಡ್ಕೊಂಡ್ವಿ.
ಸರ್ವಾಂಗೇ ಸ್ನಾನೀಯಂ ಘೃತಂ ಸಮರ್ಪಯಾಮಿ.
Yes?
ಸ್ವಾಹ.
Let's go.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಪ್ರಿಯಾಣಂ ತ್ವಾ ಪ್ರಿಯಾತಿಗುಂ ಹವಾಮಹೇ ನಿಧೀನಾಂ ತ್ವಾ ನಿಧಿಪತಿಗುಂ ಹವಾಮಹೇ ಭಜೋ ಮಮ ಆಹಮಜಾನಿ ಗರ್ಭಧಮಾ ತ್ವಮಜಾಸಿ ಗರ್ಭಧಮ್ಮ. ಓಂ ಗಣಪತಯೇ ನಮಃ ಸ್ವಾಹ. ಓಂ ಗಣಪತಯೇ ನಮಃ ಸ್ವಾಹ. ಓಂ ಗಣಪತಯೇ ನಮಃ ಸ್ವಾಹ. ಓಂ ಗಣಪತಯೇ ನಮಃ ಸ್ವಾಹ. ಓಂ ಅಂಬೆ ಅಂಬಿಕೆ ಅಂಬಾಲಿಕೆ ನಮಾನಿ ಅತಿಗಚ್ಚನಃ ಸಸ್ವಕಃ ಸುಭದ್ರಿಕಾಂ ಕಾಂಪೀಲವಾಸನೀಂ ಮಹಾ. ಓಂ ಅಂಬಿಕಾಯೈ ನಮಃ ಸ್ವಾಹ. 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 ಓಂ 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 ಅಂಬೆ ಅಂಬಿಕೆ ಅಂಬಾಲಿಕೆ ನಮಾನಿ ಅತಿಗಚ್ಚನಃ ಸಸ್ವಕಃ ಸುಭದ್ರಿಕಾಂ ಕಾಂಪೀಲವಾಸನೀಂ ಮಹಾ. ಓಂ ಅಂಬಿಕಾಯೈ ನಮಃ ಸ್ವಾಹ. ಓಂ ಅಂಬಿಕಾಯೈ ನಮಃ ಸ್ವಾಹ. ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಶಮಾಶ್ರಿತ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾತ್ಮಿತ ಕುಕ್ಷೌ.
ಏನು ನೀನು ಹೇಳ. ಆಯ್ತಾ, ಮುಗೀತಾ ಎಲ್ಲದನ್ನು? ಬರ್ರಿ, ಆಧಾರ ಆಧಾರ ಈ ಕಡೆ ಬರ್ತಾ ಇದೆ ಜಾಗ ಬಿಡಿ.
ಅಲ್ಲಿ ತಗೊಳ್ಳಿ ವೇದಾಂತ. ನಾವು ಹೋಗೋ ಟೈಮಿಗೆ ಇಷ್ಟು ಪೂಜೆ ಮುಗಿದು ಮಂಗಳಾರತಿ ಕೊಡ್ತಾ ಇದ್ರು. ನಾವು ಮಂಗಳಾರತಿ ಟೈಮಿಗೆ ಕರೆಕ್ಟಾಗಿ ಹೋದ್ವಿ. ನಾವು ನಮಸ್ಕಾರ ಮಾಡಿಕೊಂಡು ಇದು ಮಾಡ್ಕೊಂಡ್ವಿ.
ಪ್ರಾಪ್ತಿರಸ್ತು.
ತಮ್ಮ ಅಡ್ಬಿದ್ರೆ ಅಣ್ಣ ಆಶೀರ್ವಾದ ಮಾಡ್ತಾನೆ, ಸಂತಾನ ಪ್ರಾಪ್ತಿರಸ್ತು ಅಂತ ನೋಡಿ ಎಷ್ಟು.
ಹಾಯ್ ಎಲ್ಲರಿಗೂ.
ಮಂತ್ರಾರ್ಥಾಶ ಫಲಾಶಂತೋ ಪೂರ್ಣಾಂ ಸಂತೋ ಮನೋರಥಃ ಶತ್ರುಣಾಂ ಬುದ್ಧಿನಾಶಾಯ ಮಿತ್ರಾಣಾಂ ಉದಯಸ್ತವಃ ಆರೋಗ್ಯವಾನ್ ಭವಃ ಕಲ್ಯಾಣವಾನ್ ಭವಃ ಮನೋಕಾಮನ ಸಿದ್ಧಿರಸ್ತು ತುಷ್ಟಿರಸ್ತು ಪುಷ್ಟಿರಸ್ತು ಸುಖ ಸಮೃದ್ಧಿರಸ್ತು. ಇದೆಲ್ಲ ನೀವು ಮಾಡಿ ಸಾಯಂಕಾಲ ನಾನು ಮಾಡಿ.
ಹಾಕು, ಬಿಚ್ಚಾಕ್ಬಾರ್ದು ಮನೆ. ಹಾಯ್, ಎಡಿಟ್ ಮಾಡ್ಬಿಡ್ತೀನಿ.
I'm here.
Vaishu.
Hello, friend.
Hi ಮಾಡಿ. ಅಮ್ಮ ನೀವು ಹಾಯ್ ಹೇಳಿ.
Oh my God.
ಎಲ್ಲಿಲ್ಲ ಅವರು
ಇಪ್ಪತ್ತೈದು ವರ್ಷ ಆಯುಷ್ ಜಾಸ್ತಿ ಕೊಟ್ಟರು. ಕರ್ಬೇವು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಏನೇ ತಗೊಂಡಿದೆ.
ಇವರೇ ಇವತ್ತಿನ ಅಡುಗೆ ಭಟ್ರು.
ಒಂದು ಲುಂಗಿಯ ಕತೆ ನೋಡಿ ನಮ್ಮ ಅಣ್ಣಂದು. ನಮ್ಮ ಅಣ್ಣಂದು ಒಂದು ಲುಂಗಿಯ ಕತೆ ಪಾಪ ಹೇಳ್ಕೊಳಂಗಿಲ್ಲ. ನೋಡಿ ನಮ್ಮ ಅಣ್ಣ ಪಲಾವ್ ಮಾಡ್ತಾ ಇದ್ದಾನೆ.
ಏನ್ ಕದಲ್ತೈತಾ? ತಿರ್ಗಿಸ್ತದ್ರೆ ತಿರ್ಗಿಸಿದ್ರೆ ಕದಲ್ತೈತಾ?
ಅರ್ಥ ಆಗಿಲ್ಲ.
ಅಲ್ಲೋ, ಬಟ್ಟೆ ಎಲ್ಲ ಕಿಟ್ಕೊಂಡಲ್ಲ, ತಿರ್ಗಿಸಿದ್ರೆ ಕಲ್ ಕದಲ್ತೈತಾ ಅಂದೆ.
ಯಾರಿಗೆ ಗೊತ್ತಾಗಲ್ಲ, ಹುಡುಗಿರ್ ಬಿದ್ರೆ.
ಅಷ್ಟು ತೂಕ ಆಯ್ತದ, ಹೆಂಗ ಉಳುತ್ತೆ?
Oh my God.
ನಮ್ಮ ದೊಡ್ಡಮ್ಮ ಮನೆ ಮುಂದೆ ಸ್ವಲ್ಪ ಜಾಗ ಇದೆ, ಅದರಲ್ಲಿ ಹೂವು, ತರಕಾರಿ, ಅದು ಇದು ಏನೇನು ಹಾಕಿದ್ದಾರೆ. ಮಾವಿನ ಹಣ್ಣಿಂದು ಆ ಕಡೆ ಸೀಬೆಹಣ್ಣಿನ ಮರ ಐತೆ. ಕುಲ್ಲಕ್ಕೆ ಎಷ್ಟೊಂದು ಸೀಬೆಹಣ್ಣು ಬಿಟ್ಟೈತೆ ಗೊತ್ತಾ?
ನೋಡಿ ಹೆಂಗ್ ತಿಂತಿದ್ದಾಳೆ ನೋಡಿ ನೋಡಿ.
Hello, friend.
ಮೂರ್ ಜನ ಯೂಟ್ಯೂಬರ್ಗಳು ಒಟ್ಟಿಗೆ ಇದೀವಿ. ಮೂರ್ ಜನ ವೈಟ್ ವ್ಲಾಗರ್ಸ್ ಗಳು ಒಟ್ಟಿಗೆ ಇದ್ದೀವಿ. ವೈಶು, ಸೌಂದರ್ಯ, ಆಲ್ಸೋ ಮೀ. ಹಾ, ಲಿಟಲ್.
ಅಯ್ಯೋ ಅಯ್ಯೋ ಶುಂಡ್ರ, ಅಯ್ಯೋ ಅಯ್ಯೋ.
ನೀನಾ?
ಶುಂಡ್ರ, ನೀನು ಶಾಲೆ ಮತ್ತೆ ನಿನ್ನೆ ಶಾಲೆ ಮತ್ತೆ.
ನಂದಿ, ಹಾಯ್ ಮಾಡು ನಂದಿ. ಏಯ್, ಅದೊಂದು ಯೂನಿಕ್ ಆಗಿದೆ ನೇಮ್ ಅದಕ್ಕೆ.
ಅವನು ಚೋಟು ಅಂತ ಎಲ್ಲ ಎತ್ಕೊಂಡು ಮುದ್ದಾಡೋರು. ಇವತ್ತು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ಹಾಗಾಗಿ ಒಬ್ಬನೇ ಕೂತ್ಕೊಂಡಿದ್ದಾನೆ. ಏನೋ ಹೋಗ್ತಾ ಬರ್ತಾ ಎಲ್ಲರೂ ಮಾತಾಡಿಸ್ತಾ ಇದ್ವಿ.
ಏನು ಚೋಟ? ಚೋಟ ಚೋಟೋ
I'm here.
Chotu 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 Motu.
ಎರಡು ಇಟ್ಕೋಬೇಕಲ್ಲ.
ಇಲ್ಲ ನೋಡ್ರಿ ಇಬ್ರು.
ಇದು ಈ ಕಡೆ ಬಾ ಡ್ಯಾಡಿ.
ಬಿರಿ ಹೆಂಗಾರು ತೆಗೀರಿ, ಅದನ್ನ ಎಡಿಟ್ ಮಾಡ್ಕೋಬಹುದು. ನೀನ್ ಈ ಕಡೆ ಹೋಗ, ಅವ್ನ ಆ ಕಡೆ ಹೋಗಲ್ಲಿ ನಾಯಿ ಪಕ್ಕ. ಏಯ್, ಕಚ್ಚುತ್ತೆ ಕಚ್ಚುತ್ತೆ.
ಈ ಕಡೆ ಬಾ ಡ್ಯಾಡಿ.
ನಿಂತ್ಕೊಳ್ರಿ ಇಬ್ರು. ಹಂಗ್ ನಿಂತ್ಕೊಂತ್ಯಾ? ಹೆಂಗ್ ನಿಂತ್ಕೊಳೋದು? ಹಾ, ಹೇಳು. ಹಾಯ್ ಹಾಯ್ ಮಾಡು. ಹಾ, ಹೆಸ್ರು ಹೇಳು, ಹೆಸ್ರು ಹೇಳು,
ಏನ್ ನಿನ್ ಹೆಸರು?
ಹೆಸ್ರು ಹೇಳು.
ಏನ್ ನಿನ್ ಹೆಸರು? ಹೆಸರು ಗೊತ್ತಿಲ್ಲ? ಹೆಸರಿಟ್ಟಿಲ್ಲ ಇನ್ನ ನಿನ್ಗೆ? ಹೆಸರಿಟ್ಟಿಲ್ಲ?
ನನ್ನ ತಮ್ಮ ಮೊಸರನ್ನ ತಿಂತವನೆ.
ಮೊಸರನ್ನ ತಿನ್ಕೊಂಡು ಡ್ಯೂಟಿ ಟೈಮ್ ಆಯ್ತು ಅಂತ ಹೊರಟ. ಪಾಪ ಅವ್ನು ಟಿಫನ್ಗೆ ಇರಲಿಲ್ಲ, ಏನಕ್ಕೂ ಇರಲಿಲ್ಲ. ರಾತ್ರಿ ಉಳ್ದಿದ್ದು ಬಂದು ತಿಂದ ಪಾಪ ಅವನಿಗೆ. ನಾವು ಬೆಳಿಗ್ಗೆ ಟಿಫನ್ ಮಾಡಿಕೊಂಡು ತರಕಾರಿ ಹೆಚ್ಕೊಂಡು ಕಾಮಿಡಿ ಮಾಡ್ಕೊಂಡಿದ್ವಿ.
ನೋಡಿ, ನಾನು ಇವಳು ಅನ್ಕೊಂಡು.
ತರಕಾರಿ ಸಾರು, ತರಕಾರಿ ಬೇಯಿಸಿದ್ದು ರಸನ ರಸ ರಸ.
ಈಗ ಆಹಾ,
ರಸನ ಅಲ್ಲ, ತರಕಾರಿ ಬೇಯಿಸಿದ ರಸಕ್ಕೆ ಸಾಂಬಾರು ಮಾಡ್ಬಿಟ್ಟು ತರಕಾರಿ.
ನೋಡಿ, ನಾನು ತರಕಾರಿ ಕಟ್ ಮಾಡ್ತಾ ಇದ್ದೀನಿ ಇವಾಗ, ನೀವು ನೋಡ್ತಿರ್ಬೋದು.
Khushi gombhe ಅಳ್ತಾ ಅಳ್ತಾ ಇದು ಏನದು ಸೌತೆಕಾಯಿ ಕಟ್ ಮಾಡ್ತಾ ಇದ್ದಾಳೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ತುರಿಯೋಣ ಸೌತೆಕಾಯಿನ. ಸೌತೆಕಾಯಿ ತುರಿಯೋಣ ಬನ್ನಿ ಎಲ್ಲರೂ. ನೋಡಿ ಫ್ರೆಂಡ್ಸ್, ನಮ್ಮನ್ನ ಬಿಟ್ಬಿಟ್ಟು ಹೆಂಗ್ ತಿಂತಾ ಇದಾರೆ ಇವರು. ಏನ್ ಬಾರಿಸ್ತಿದ್ರೆ ಬಾರಿಸ್ತಿದ್ರೆ ಗಂಡ ಹೆಂಡತಿ ನೋಡಿ ಇರ್ಬಾರ್ದೆಲ್ಲ ಖಾಲಿ ಮಾಡ್ಬಿಟ್ರು ಕುತ್ಕೊಂಡಿಬ್ರು. ನೋಡಿ ನೋಡಿ ಏನ್ ತಿಂತಾವ್ರೆ ತಿಂತಾವ್ರೆ. ಅಪ್ಪ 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 ಅಪ್ಪ, ಅಯ್ಯೋ ಅಯ್ಯೋ, ದೃಷ್ಟಿ ಆದ್ರೆ ಇಬ್ರಿಗೂ ನಮ್ಮ ಪರ್ಕೆಲ್ ಹೊಡಿಯೋದು ಹೋಗುತ್ತೆ. ನೋಡಿ ಫ್ರೆಂಡ್ಸ್, ನಮ್ ದೊಡ್ಡಪ್ಪಂಗೆ ಊಟನೇ ಕೊಟ್ಟಿಲ್ಲ ಪಾಪ, ಹೆಂಗ್ ಕುಂಡ್ರಿಸಿದಾರೆ ನೋಡಿ ಫ್ರೆಂಡ್ಸ್, ಕುಂಡ್ರಿಸಿದ್ದಾರೆ ನೋಡ್ರಿ. ಇವರಿಬ್ರು ತಿಂತಾವ್ರೆ, ಏನ್ ಮಾಡ್ಬೇಕು ಇವ್ರಿಗೆ ಅಲ್ಲಿ? ಹ್ಮ್
ಶುರುವಾದ.
ನೋಡಿ ಫ್ರೆಂಡ್ಸ್, ಹೆಂಗೆ ತಪ್ಪಲಿ ತಪ್ಪಲಿನೇ ತಂತಿದ್ದಾಳೆ ಫ್ರೆಂಡ್ಸ್. ನನ್ನ ಸೌಂದರ್ಯ ಅಂತೂ ಬೇಡ ಫ್ರೆಂಡ್ಸ್. ನೋಡಿ, ಹಾ ಅಲ್ಲ ಅರ್ಧ ಚಿಪ್ ಬಾಳೆಹಣ್ಣು ಖಾಲಿ ಮಾಡಿ ಅಲ್ಲಿ ಇಟ್ಟಿದ್ದಾಳೆ. ಈಗ ನೋಡಿ, ಅಯ್ಯೋ ಅಯ್ಯೋ, ನೋಡಿ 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 ಫ್ರೆಂಡ್ಸ್, ಒಳಗಡೆ ನಿಮ್ಮ ಐತೈತೆ ಕಳ್ಕೊತಿ ಕಳ್ಕೊತಿ ಫುಲ್ ಮಿಸ್ಸಿ ಮಿಸ್ಸಿ. ನಿನ್ ಮಗ ಅಂತೂ ಮನೇಲಂತೂ ಇರಂಗಿಲ್ಲ, ಆಚೆ ಆಟ ಆಡೋದೇ ಆಟ ಆಡೋದಿಲ್ಲ.
ನಾನು ಯಾವ್ದಕ್ಕೂ ಮಾಡಿಲ್ಲ, ಹೆಚ್ಚು ಕೊಟ್ಟಿರೋದಷ್ಟೇ. ಹಿಂಗಾಗುತ್ತಂತಾನೆ ನಾನು ಅಡ್ಡ ಬರಲ್ಲ. ಅಲ್ಲ, ಲಾಸ್ಟಿಗೆ ಊಟ ಮಾಡ್ತಾ ಇದ್ದಾರೆ.
ಉದ್ದದ ಸಿಗ್ದಾಕಿದ್ರೆ ಖಾರ ಕಾಣಲ್ಲ, ತೆಗ್ದು ಹಾಕ್ಬೋದು. ಹಿಂಗ್ ಹಿಂಗ್
ಸರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ ನೋಡಿ, ಬ್ಯಾಟಿಂಗ್ ರಾಣಿ. ಹ್ಮ್ ಇಲ್ಲಿ ಬಾ, ಬ್ಯಾಟಿಂಗ್ ಬಿದ್ದಿದ್ರಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲಾನೆ ಬರ್ತಾಳಮ್ಮ ಈ ಪ್ರೀತಿಯರ ಮನೆಗೆ.
Aha.
ಸ್ವೀಟ್ ಹಾಕಿಲ್ಲ, ನಾನೇ ಮಾಡಿದ್ದು.
Oh my god.
Thank you for watching friends. Subscribe ಮಾಡಿ, ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಎಲ್ಲರೂ ಗ್ರೂಪ್ ಫೋಟೋ ತಗೊಂಡ್ವಿ ನೋಡಿ, ಅದು ಎ I L ಹೆಂಗಿದೆ. ಎಲ್ಲರಿಗೂ ಬಾಯ್ ಅಂತ ಹೇಳ್ತಾ ಇವತ್ತಿನ ವ್ಲಾಗು ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching friends. Love you all. Bye bye.